ಹೃದಯದಿಂದ ಆಹ್ವಾನಿಸುತ್ತಿದ್ದೇವೆ. ಶ್ರೀ ಆದರದ ಸ್ವಾಗತ ಸುಸ್ವಾಗತ. ಶ್ರೀ ಬಾನಂಡ ಪೃಥ್ವಿ, ಮಾಜಿ ಸದಸ್ಯರು, ಕೊಡಗು ಜಿಲ್ಲಾ ಪಂಚಾಯತ್, ಶ್ರೀಮತಿ ಅಮ್ಮುಣಿ PR, ಅಧ್ಯಕ್ಷರು, ನಿಟ್ಟೂರು ಗ್ರಾಮ.
ಎನ್ನಂಗು ಜೊಮಾಲೆ ಎನ್ನಂಗು ಪೊಮ್ಮಾಲೆ ಕೊಡವಡ ಮಾಲೆ ದಣ್ಣಿತು.
ಕಾರ್ಯಕ್ರಮಕ್ಕೆ ಅಧ್ಯಕ್ಷ ಸ್ಥಾನವನ್ನ ಅಲಂಕರಿಸಿರ್ತಾರೆ. ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರುತ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀ ತೀತಿರ
ಒಲಿಂಪಿಯನ್ ಮಿನ್ಯಕ್ ಬರ್ರಿ ಪ್ಲೀಸ್. ಕೃಷ್ಣಣ್ಣ ಬರ್ರಿ.
ಇಲ್ಲಿ ಬಂದಿರತಕ್ಕಂಥ ನನ್ನ ನೆರೆ ಕರೆಯ ಬಂಧು ಭಗಿನಿಯರಿಗೆ ನನ್ನ ಮೊದಲ ನಮನಗಳನ್ನು ಸಲ್ಲಿಸ್ತೇನೆ. ಭಗಿನಿಯರಿಗೆ ನನ್ನ ಮೊದಲ ನಮನಗಳನ್ನು ಸಲ್ಲಿಸ್ತೇನೆ. ಈ ಸಮಾರಂಭದ ಉದ್ಘಾಟನೆ ಮಾಡ್ತಕ್ಕಂಥ ನಮ್ಮ ಲೋಕಸಭೆಯ ಸದಸ್ಯರಾದಂಥ ಯದುವೀರರವರೇ, ಹಾಗೂ 30 ವರ್ಷಗಳಿಂದ ನಾವು ಒಡನಾಡಿಕೊಂಡು ಹಲವಾರು ನನ್ನ ಮಾತಿಗೆ ಓಗೊಟ್ಟು ನನ್ನ ಸ್ಯಾಂಕ್ಷನ್ಗಳಿಗೆ ನನ್ನ ಗ್ರಾಮಕ್ಕೆ ಕೊಟ್ಟಂತಹ KG ಬೋಪಯ್ಯನವರೇ, ಹಾಗೂ ಇನ್ನೋರ್ವ MLC ಅವರು ಸಹ 30, 32 ವರ್ಷಗಳಿಂದ ನಮ್ಮ ಸ್ನೇಹ ಜೀವಿಗಳಾಗಿ ನನ್ನ ಗ್ರಾಮಕ್ಕೆ 10 ಲಕ್ಷದ ಗಿರಿಜನ ರಸ್ತೆಗಳಿಗೆ ಕೊಟ್ಟಂಥ ಸುಜಾ ಕುಶಾಲಪ್ಪನವರೇ, ಹಾಗೂ ನನ್ನ ಮೇಲ್ಮಟ್ಟದ ಹುದ್ದೆಯಲ್ಲಿದ್ದಂತಹ ಬಂಧುಗಳೇ, ಈ ಹಲವಾರು ಕನಸುಗಳಿಂದ ನನ್ನ 993ರಿಂದ ಸತತವಾಗಿ ನಾನು ಪ್ರಯತ್ನವನ್ನು ಪಟ್ಟುಕೊಂಡು ಬಂದೆ. ಸತತವಾಗಿ ನಾನು ಪ್ರಯತ್ನವನ್ನು ಪಟ್ಟುಕೊಂಡು ಬಂದೆ. 1990ರ ಅಲ್ಲಿ ನನ್ನ ಮಾತೆ ತಾಯಿಯವರು ಇದೇ ಗ್ರಾಮದ ಅಧ್ಯಕ್ಷಣಿಯಾಗಿದ್ದರು. ಆಗ ಆ ಅಧ್ಯಕ್ಷನ ಆಗುವಂಥ ಸಂದರ್ಭದಲ್ಲಿ ನಾನು ಸಣ್ಣವನಾಗಿದ್ದೆ. ನಮ್ಮ ಗುರುಗಳಾದಂಥ ಕೃಷ್ಣ ಗಣಪತಿಯವರು, "ನೀನು ರಾಜಕೀಯವಾಗಿ ಬೆಳೆಯಬೇಕು, ನಿನ್ನನ್ನು" ಮಾಡಿದ್ರು. ಕೆಲವರು ಈಶ್ವರಪ್ಪ ಗೊತ್ತಿಲ್ಲ. ಅಲ್ಲಿ ಅಂದಾಜು 18 ಕೋಟಿ, ನಮಗೆ ಅಂದಾಜು 7 ಕೋಟಿ ಆಕ್ಷನ್ ಪ್ಲಾನ್ ಆಗಿ ಕೆಲವು ದಿನಕ್ಕೆ ಟೆಂಡರ್ ಕಾಲ್ ಆಯಿತು. ಕೆಲಸವನ್ನ ಮಾಡಿದರು. ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಸೇತುವೆಗೆ 7 ಕೋಟಿಯಷ್ಟು ಅನುದಾನವನ್ನ ಕೊಟ್ಟಿದ್ರು.
ಸೇತುವೆ ಹಳೆಯ ಸೇತುವೆಗಿಂತ 16 ಅಡಿ ಎತ್ತರದಲ್ಲಿ ಅವರು ಎಸ್ಟಿಮೇಟ್ ಅನ್ನ ಮಾಡಿದ್ರು. 16 ಅಡಿ ಎತ್ತರ ಇದ್ದಾಗ ಈ ರಸ್ತೆಗಳು ಕೆಲಸವನ್ನು ಮನಗಂಡಂತ ಶಾಸಕರುಗಳು, ಜಿಲ್ಲಾ ಸಮಿತಿಗಳು ನನ್ನ ಕೇಂದ್ರ ಸರ್ಕಾರ ನಾಮಿನೇಟ್ನಾಗಿ ದಿಶಾ ಕಮಿಟಿಗೆ ಹೋಗಿದ್ರು, ನನ್ನ ಕಳಿಸಿದ್ರು. ಅಲ್ಲಿ ಹೋದ ಸಂದರ್ಭದಲ್ಲಿ ನಮ್ಮ MLC ಅವರು, MLAಗಳು, ಅಪ್ಪುಚಂಜನವರು ಎಲ್ಲರೂ, ಪ್ರತಾಪ್ ಸಿಂಹ ಅವರು ಕೂತಿದ್ದಾಗ ನಾನು ಅಧಿಕಾರಿಗಳನ್ನ ಬಿಟ್ಟಿಲ್ಲ, ತರಟೆಗೆ ತಗೊಳ್ತಿದ್ದೆ. ಒಬ್ಬ ಅಧಿಕಾರಿ ಟ್ರಾನ್ಸ್ಫಾರ್ಮರ್ ಅನ್ನ ಕದ್ಕೊಂಡು ಹೋಗಿದ್ದ. ನಾನು ಸಭೆಯಲ್ಲೇ ನಾನು ಅವನ ತಾಕೀತು ಮಾಡಿ ಕೆಲವೇ ದಿವಸದಲ್ಲಿ ಸೂಚನೆಯನ್ನ ನಮ್ಮ MLC ಅವರು.
ಪಂಚಾಯಿತಿ ಅಧ್ಯಕ್ಷರಾಗಿ ಹಲವಾರು ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸಿರುವಂತ ನನ್ನ ಆತ್ಮೀಯ ಮಿತ್ರರಾದ ಸೂರಿ ಅಯ್ಯಪ್ಪನವರೇ, ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿರುವ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಲೋಕಸಭಾ ಸದಸ್ಯರು, ಆದರಣೀಯರು ಆದ ಸನ್ಮಾನ್ಯ ತಿರಸ್ಕರಿಸಿಲ್ಲ. ಅವರಿಗೆ ಗೌರವಪೂರ್ವಕವಾಗಿ ಏನು ಹೇಳಿದ್ದೀರೋ ಅದನ್ನ ಆಗ್ಲೇ ಕರೆದು ಇಂಜಿನಿಯರ್ಗೂ ಕೂಡ ಹೇಳಿದ್ದು. MLA ಅಂದ ಮೇಲೆ MLA ಆಮೇಲೆ ಅವರ ಕಾನ್ಸ್ಟಿಟ್ಯೂನ್ಸಿ ಯಾವ್ದಿದೆ ಹಾಗೆ ಇರಬೇಕು ಅನ್ನುವಂಥದ್ದು ನನ್ನ ಭಾವನೆ. ನಮ್ಮ
ಸಮಾರಂಭ ಸಭೆಯ ಅಧ್ಯಕ್ಷರಾದ ಆತ್ಮೀಯರಾದ, ಯಾಕೆ ಅಂತ ಹೇಳಿದ್ರೆ ಅವ್ರ ತಾಯಿ ಕಾಲದಲ್ಲೇ ಹೇಳಿದ್ರು, ನಾನು ಆಗ ತಾಲೂಕ್ ಪಂಚಾಯಿತಿ ವೈಸ್ ಪ್ರೆಸಿಡೆಂಟ್ ಆಗಿದ್ದೆ. ಯಾಕೆಂದ್ರೆ ರಾಜಕೀಯದ ಕುಡಿ ಆದ ಸೂರಿ ಅಯ್ಯಪ್ಪನವರೇ, ಹಾಗೆ ಈ ಕ್ಷೇತ್ರದ
ಗೌರವಾನ್ವಿತ ಗಣ್ಯರೇ, ಕಾರ್ಯಕ್ರಮದ ಅಧ್ಯಕ್ಷತೆ ಹಾಗೂ ಮಾಜಿ ಅಧ್ಯಕ್ಷರು ನಿಟ್ಟೂರು ಗ್ರಾಮ ಪಂಚಾಯತಿ ಅಯ್ಯಪ್ಪ ಅವರೇ, ಮಾನ್ಯ ಮಾಜಿ ಶಾಸಕರು ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ವಿಧಾನ ಸಭಾಧ್ಯಕ್ಷರಾದ ಶ್ರೀ KG Bopaiah ಅವರೇ, ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಮಂಡೇಪಂಡ ಸುಜಾ ಕುಶಾಲಪ್ಪ ಅವರೇ, ನಿಟ್ಟೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ಕೃಷಿ ಪತ್ತಿನ ಸಹಕಾರ ಸಂಘದ ಅವರ ಅನುಪಸ್ಥಿತಿಯಲ್ಲಿ ಅವರು ಸಹ ಇಲ್ಲಿ ಎಷ್ಟೋ ಪ್ರಮುಖ ಆಹ್ವಾನಿತರಿದ್ದಾರೆ, ಅವರೆಲ್ಲರಿಗೂ ಕೂಡ ನಾನು ಮತ್ತೆ ಇಲ್ಲಿ ಮಾಜಿ ಶಾಸಕರಾದ ಶ್ರೀ KG Bopaiah ಅವರು ಎಷ್ಟು ಪರಿಶ್ರಮ ಮಾಡಿದ್ದಾರೆ ಅಂತ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ತಮ್ಮ ಗ್ರಾಮಕ್ಕೆ ಮತ್ತು ಗ್ರಾಮ ಮಟ್ಟದಲ್ಲಿ ಒಂದು ಒಳ್ಳೆ ಮೂಲಸೌಕರ್ಯವನ್ನು ಕೊಡುವಂತ ದೃಷ್ಟಿಯಲ್ಲಿ ಬಹಳಷ್ಟು ಪರಿಶ್ರಮ ಮಾಡಿ ಈ ಸೇತುವೆಯನ್ನು ನಿರ್ಮಾಣ ಮಾಡಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ, ಕೃತಜ್ಞತೆಗಳು ಕೂಡ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಒಳ್ಳೆ ಮೂಲ ಸೌಕರ್ಯ ಕೊಡೋದ್ರಲ್ಲಿ ಎಲ್ಲರಿಗೂ ಲಾಭ. ಯಾವುದೇ ಒಂದು ಪಕ್ಷ ಅಲ್ಲ, ಯಾವುದೇ ಒಂದು ಜನಾಂಗೀಯ ಅಲ್ಲ, ಯಾವುದೇ ಒಂದು ಸಮುದಾಯ ಅಲ್ಲ, ಎಲ್ಲರಿಗೂ ಲಾಭ ಕೊಡುವಂಥದ್ದು ಕೆಲಸ ಆಗಿರೋದು ನಿಜಕ್ಕೂ ಶ್ಲಾಘನೀಯ. ಮತ್ತೊಮ್ಮೆ ಅವ್ರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಇವತ್ತು ತಾವೆಲ್ಲರೂ ಹಿಂದೆ ಬಂದಿರತಕ್ಕಂಥ ಬಜೆಟ್ ಅಧಿವೇಶನದಲ್ಲಿ ಅವರಲ್ಲಿ ಹೋಗ್ಬಿಟ್ಟು ನಾವು ಕೆಲಸ ಮಾಡ್ತಾ ಇದೀವಿ, ಅಥವಾ ಅವರ ಒಂದು ಕಂಪನಿಗಳು ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರೋ ಕಾರಣಕ್ಕಾಗಿ ನಾವು ಆ ಕಂಪನಿಗಳಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ಆದ್ರೆ ನಮ್ದೇ ಆದ ಒಂದು ಆಪಲ್, ನಮ್ದೇ ಆದ ಒಂದು ಫೇಸ್ಬುಕ್, ನಮ್ದೇ ಆದ ಒಂದು ಗೂಗಲ್ ಬೇಕಾಗಿದೆ ಅಂತ ಈ ಇನ್ವೆಸ್ಟ್ಮೆಂಟ್ ಇನ್ ಇನೋವೇಷನ್ ಅಲ್ಲಿ ಬಹಳ ದೊಡ್ಡ ಒತ್ತನ್ನು ಕೊಟ್ಟಿದ್ದಾರೆ. ಕೊನೆಯದಾಗಿ ಎಕ್ಸ್ಪೋರ್ಟ್ಸ್. ಈಗ ಹಿಂದೆ 10 ವರ್ಷದಲ್ಲಿ Make in India ಎಂಬ ಗುರಿಯಲ್ಲಿ ಪ್ರಧಾನಮಂತ್ರಿ ಅವರು ಬಹಳಷ್ಟು ಯೋಜನೆಗಳನ್ನು ರೂಪಿಸಿದ್ದಾರೆ. ಈಗ Make in India ಹೌದು, ನಮ್ಮ ಭಾರತೀಯರಿಗೆ ನಾವೇ ಏನೇನು ಉತ್ಪನ್ನಗಳು ಬೇಕು.
ತಮ್ಮ ಅಧಿಕಾರ ಅವಧಿಯಲ್ಲಿ ಒಂದು ದೊಡ್ಡ ಅನುದಾನವನ್ನ ಈ ಒಂದು ಕುಗ್ರಾಮಕ್ಕೆ ಸಲ್ಲಿಸಿ ಜನಪರ ಕಾರ್ಯಕ್ಕೆ ಉತ್ತಮ ಹೆಜ್ಜೆ ಹಾಕಿದವರು ಶ್ರೀಯುತರು. ಅವರಿಗೆ ಇಂದು ಊರಿನ ಎಲ್ಲ ಬಂಧು ಭಗಿನಿಯರ ಪರವಾಗಿ, ಗಣ್ಯರ ಪರವಾಗಿ ಗೌರವ ಅರ್ಪಣೆ ನಡೀತಾ ಇದೆ. ಅರಮನೆಯಿಂದ ಈ ಒಂದು ಕುಗ್ರಾಮಕ್ಕೆ ಹಾಜರಾಗಿ ಈ ಸುಂದರ ಕಾರ್ಯಕ್ರಮದ ಗೌರವ ಸಮರ್ಪಣೆಯನ್ನು ತಮ್ಮಿಂದ ಸ್ವೀಕರಿಸುತ್ತಿರುವಂತಹ ನೇರ ನಡೆಯ ಗಂಭೀರ ನುಡಿಯ ಸಂಸದರು ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ತಮಗೆ ಎಲ್ಲ ನಾಗರಿಕರ ಪರವಾಗಿ ಎಲ್ಲ ನಾಗರಿಕರು. ಮಲ್ಲೂರು ಸೇತುವೆ ನಿರ್ಮಾಣ ಕಾರ್ಯದಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ನಿಟ್ಟೂರು, ಶ್ರೀ ಸೂರ್ಯ ಸಿ ತಮ್ಮ ಗೌರವ ಸನ್ಮಾನವನ್ನ ಸ್ವೀಕರಿಸ್ತಾ ಇದ್ದಾರೆ.